ಯೆಶಾಯನು ಬರೆದ ಪ್ರವಾದನೆ ಪುಸ್ತಕ 48ನೇ ಅಧ್ಯಾಯ 17 ಮತ್ತು 18ನೇ ವಾಕ್ಯ. ನಿನ್ನ ವಿಮೋಚಕನು ಇಸ್ರಾಯೇಲರ ಸದಮಲಸ್ವಾಮಿಯೂ ಆದ ಯೆಹೋವ ದೇವರು ಹೀಗನ್ನುತ್ತಾರೆ, ನಾನೇ ನಿನ್ನ ದೇವರಾದ ಯೆಹೋವ ದೇವರು, ನಿನಗೆ ವೃದ್ಧಿ ಮಾರ್ಗವನ್ನು ಬೋಧಿಸಿ ನೀನು ನಡೆಯಬೇಕಾದ ದಾರಿಯಲ್ಲಿ ನಿನ್ನನ್ನು ನಡೆಸುವವನಾಗಿದ್ದೇನೆ. ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಿನ್ನ ಸುಖವು ದೊಡ್ಡ ನದಿಯಂತೆಯೂ ನಿನ್ನ ಕ್ಷೇಮವು ಸಮುದ್ರದ ಅಲೆಗಳ ಹಾಗೂ ಇರುತ್ತಿದ್ದವು. ಪ್ರಿಯರೇ, ದೇವರ ವಾಕ್ಯವನ್ನು ಕೇಳುವುದರಲ್ಲಿಯೂ ದೇವರ ಮಾತುಗಳನ್ನು ನಾವು ಆಲಿಸುವುದರಲ್ಲಿ ಎಚ್ಚರಿಕೆಯಾಗಿ ಇರಬೇಕು. ಯಾಕಂದರೆ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಈಗ ನಾವಿರುವಂಥ ಪರಿಸ್ಥಿತಿಗಳು ಬಿದ್ದು ಹೋಗಿರುವಂಥದ್ದು ಎಂಬುದಾಗಿ ದೇವರು ಮಾತನಾಡ್ತಾ ಇದ್ದಾರೆ. ಈಗ ನಿನ್ನ ಪರಿಸ್ಥಿತಿ ಏನಾಗಿದೆ? ನೀನು ಬಿದ್ದು ಹೋದವನಾಗಿದ್ದೀಯಾ? ದುಃಖದಲ್ಲಿದ್ದೀಯಾ? ಅಥವಾ ಮನನೊಂದು ಇದೆಯಾ? ಏಕಾಂಗಿಯಾಗಿ ನಿನ್ನೊಳಗಿರುವಂತಹ ಹೋರಾಟಗಳಿಗೆ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗದೆ ನೀನು ಆಲೋಚಿಸುತ್ತಾ ಅಳುವವನಾಗಿ ಇದ್ದೀಯಾ? ವಾಕ್ಯ ಹೇಳ್ತಾ ಇದೆ, ಯಾಕೆ ಈ ಸಂಗತಿಗಳು ನಿಮ್ಮ ಜೀವಿತದಲ್ಲಿ ಸಂಭವಿಸಿತು? ಅವರ ಆಜ್ಞೆಗಳನ್ನು ಕೇಳದೇ ಇದ್ದಿದ್ದರಿಂದ. ದೇವರ ವಾಕ್ಯ ಹೇಳ್ತದೆ, ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು ಅಂತೇಳಿ. ನಿನಗೆ ಸುಖಗಳು ಸಿಗ್ತಾ ಇತ್ತು, ಆದರೆ ಏನು ಪರಿಹಾರ ಇಲ್ವಾ ಎಂಬುದಾಗಿ ಕೇಳುವಾಗ ಮೊದಲನೆಯ ವಾಕ್ಯದಲ್ಲಿ ಪ್ರಿಯರೇ, ನಿನ್ನ ವಿಮೋಚಕನು ಎಂಬುದಾಗಿ ಹೇಳಲ್ಪಡ್ತಾ ಇದ್ದಾರೆ. ವಿಮೋಚಕನು ಎಂಬುದಾಗಿ ಹೇಳುವುದಾದರೆ ನಮ್ಮನ್ನು ಪಾಪದಿಂದಲೂ ಶಾಪದಿಂದಲೂ ದುಃಖದಿಂದಲೂ ಮಾತ್ರವಲ್ಲದೆ ಸೋಲಿನಿಂದಲೂ ಸಹ ಬಿಡಿಸುವ ದೇವರಾಗಿ ಇದ್ದಾರೆ. ಮಾತ್ರವಲ್ಲದೆ ದೇವರು ಹೇಳ್ತಾ ಇದ್ದಾರೆ, ನಿನಗೆ ವೃದ್ಧಿ ಮಾರ್ಗವನ್ನು ಅಂದರೆ ಜಯದ ಮಾರ್ಗವನ್ನು ಬೋಧನೆ ಮಾಡಿ ಆ ಮಾರ್ಗದಲ್ಲಿ ದೇವರೇ ನಡೆಸ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದುದರಿಂದ ನಾವು ದೇವರ ಕರೆಗಳಿಗೆ ಒಪ್ಪಿಸಿಕೊಡೋಣ. ಅಪ್ಪ ತಂದೆಯೇ, ನಮಗೆ ನೀವೇ ಬೋಧಿಸಿರಿ ಅಪ್ಪ. ಈಗಲಾದರೂ ನಿಮ್ಮ ಆಜ್ಞೆಗಳನ್ನು ಕೇಳಲಿಕ್ಕಾಗಿ ನಾವು ಒಪ್ಪಿಸಿಕೊಡುತ್ತೇವೆ ಅಪ್ಪ. ನಿಮ್ಮ ಬೋಧನೆಗೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನೀವೇ ನಮ್ಮನ್ನು ನಿಮ್ಮ ಚಿತ್ತದನುಸಾರವಾಗಿ ನಡೆಯಬೇಕಾದಂಥ ಮಾರ್ಗದಲ್ಲಿ ಅಪ್ಪ ನಮ್ಮನ್ನು ನಡೆಸಿರಿ. ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇವೆ. ನಮ್ಮ ಕಣ್ಣೀರಿಗೆ ಕಾರಣವಾಗಿರುವಂಥ ಎಲ್ಲ ಪಾಪ, ಶಾಪ, ಅನ್ಯಾಯ, ಅಕ್ರಮ ಇದೆಲ್ಲವುಗಳಿಂದಲೂ ಬಿಡುಗಡೆಗೊಳಿಸಿ ಅಪ್ಪ, ನೀವು ಹೇಳಿದ ಪ್ರಕಾರವಾಗಿ ನಮಗಿಟ್ಟಂತಹ ಸಂತೋಷದಲ್ಲಿಯೂ ಅಪ್ಪ ಕ್ಷೇಮದಲ್ಲಿಯೂ ನಮ್ಮನ್ನು ನಡೆಸಿರಿ. ನಿಮ್ಮ ಕರೆಗಳಿಗೆ ನಮ್ಮನ್ನು ಒಪ್ಪಿಸಿಕೊಡ್ತೇವೆ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್.